ಸಿ ಕಾನ್ಸೆಪ್ಟ್ ಬಗ್ಗೆ ಹೇಳಬೇಕು ಅಂತಂದ್ರೆ ನಿಜವಾಗಿ ಹೇಳ್ತೇನೆ, ನಾನು ಕಾನ್ಸೆಪ್ಟ್ ಅನ್ನು ಹುಡುಕಿಲ್ಲ. There's a saying, ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ನಾವು ಹೇಗೆ ಕಾನ್ಸೆಪ್ಟ್ ಅನ್ನು ಹುಡುಕ್ತಾ ಇರ್ತೀವೋ ಕಾನ್ಸೆಪ್ಟ್ ಕೂಡ ಒಂದು ಆತ್ಮವಾಗಿ ಹುಡುಕ್ತಾ ಇರುತ್ತಂತೆ ಜನರನ್ನ. ನಾನು ನ- ನಾನು ಅಂದ್ರೆ ವಿಜುವಲೈಸ್ ಆಗಿ ಬರಬೇಕು, ನಾನು ಟ್ರಾನ್ಸ್ಫಾರ್ಮ್ ಆಗಬೇಕು, ನನಗೂ ಒಂದಂದ್ರೆ ಆ, ಒಂದ್ ನಾಲ್ಕು ಜನ ನನ್ನ ನೋಡ್ಬೇಕು ಅಂತ ಕಾನ್ಸೆಪ್ಟ್ ಹುಡುಕ್ತಾ ಇರುತ್ತಂತೆ. ಸೊ ಅದು ಯಾವಾಗ ರೈಟ್ ಪರ್ಸನ್ ಸಿಗುತ್ತೋ ಅದು ಅವ್ರ ಹತ್ರ ಹೋಗಿ ತನ್ನ ಕೆಲಸನ ಮಾಡಿಸ್ಕೊಳ್ಳುತ್ತಂತೆ. ಸೊ ಇಲ್ಲಿ ನನಗಾಗಿದ್ದು ಅದೇ. ನಾನು ಕಾನ್ಸೆಪ್ಟ್ ಹುಡುಕದೆ ಅನ್ನೋದಕ್ಕಿಂತ ಬಹುಶಃ ಕಾನ್ಸೆಪ್ಟ್ ಎಲ್ಲೋ ಹುಡುಕ್ತಾ ಇತ್ತು, ನನಗೊಂದು ಸರಿಯಾದ ಡೈರೆಕ್ಟರ್ ಬೇಕು, ನಾನು ವಿಜುವಲೈಸ್ ಆಗಬೇಕು ನಾನು ಅಂತ. ಸೊ ಅಲ್ಲಿ ಎಲ್ಲೋ ಅಂದ್ರೆ ನಾನು ಸಿಕ್ಕಾಕೊಂಡೆ. ಆ, ಯಾಕೆಂದ್ರೆ ನಾನು ಮೇನ್ ಕತೆ ಯಾವುದೋ ಬೇರೆನ ವರ್ಕ್ ಮಾಡ್ತಾ ಇದ್ದೆ. ಆಗ ಒಂದು ಟೆರಿಷರಿಯಾಗಿ ಈ ಲಂಗೋಟಿ ಮ್ಯಾನ್ ಕತೆ ಒಂದು ಚಿಕ್ಕದಾಗಿ ಬಂದಿದ್ದು. ಬಟ್ ಯೋಚನೆ ಮಾಡ್ತಾ ಮಾಡ್ತಾ ಅದು ಹೇಗೆ ನನ್ನನ್ನು ಕಾಡ್ತಾ ಇತ್ತು ಅಂದ್ರೆ, ಇಲ್ಲ ನೋಡು, ನನ್ನಲ್ಲಿ ಇನ್ನೂ ದೊಡ್ಡ ಕಾಂಟೆಂಟ್ ಇದೆ, ಯೋಚನೆ ಮಾಡು, ನನ್ನಲ್ಲಿ ಇನ್ನೂ ಏನೋ ಬೇರೆ ವಿಷಯ ಇದೆ, ನೀ ಯೋಚನೆ ಮಾಡು ಅಂತ ಹೇಳಿ ಹೇಳಿ ನನ್ನನ್ನು ಹಗಲು ರಾತ್ರಿ ಅಂದ್ರೆ ಅದ್ರ ಬಗ್ಗೆ ನಾನು ಮೇನ್ ಕತೆ ಬಿಟ್ಟುಬಿಟ್ಟೆ. ಈ ಕಾನ್ಸೆಪ್ಟ್ ಅನ್ನು ಹಿಡ್ಕೊಂಡು ಯೋಚನೆ ಮಾಡೋಕೆ ಶುರು ಮಾಡಿದೆ. ಇದು ಯಾವುದೋ ಒಂದು ಟೆರಿಷರಿ ಚಿಕ್ಕ ಲೈನ್ ಆಗಿತ್ತು ನನ್ನ ಮೇನ್ ಮೂವಿಲಿ. ಇದೇ ಒಂದು ಬೃಹದಾಕಾರವಾಗಿ ಒಂದು ಕಥೆಯಾಗಿ ಬಂತು. ಅದರಲ್ಲಿ ಎಷ್ಟೊಂದು ವಿಷಯಗಳು ಕಾಣಿಸ್ತಾ ಹೋಯ್ತು. ಆಮೇಲೆ ಅದಿಲ್ಲ, ನಾನು ಚಿಕ್ಕದಾಗಿ ಸಿನಿಮಾ ಮಾಡೋಣ ಅಂತ ಅದು ಬಿಡ್ಲಿಲ್ಲ. ಅದು ಅದು ಇಲ್ಲ, ನನಗೆ ಇದು ಚೆನ್ನಾಗೇ ಮಾಡ್ಬೇಕು ನೀನು ಅಂತ ಹೇಳಿ ನನಗಂದ್ರೆ ಕಥೆಯನ್ನ ಮತ್ತೆ ಬೇರೆ ಒಂದು ಆಯಾಮಕ್ಕೆ ತಗೊಂಡು ಹೋಯ್ತು. ಇವನ್ ಕಾಸ್ಟಿಂಗ್ ಮಾಡುವಾಗೂ ಅಷ್ಟೇ, ಅದು ಎಂತೆಂಥವ್ರು ನನಗೆ ಹುಡುಕ್ ಕೊಟ್ಟಿದೆ ಅಂತ ಅಂದ್ರೆ ಪ್ರತಿಯೊಬ್ರು ಕೂಡ ಸೆಲ್ಫ್ಲೆಸ್ ಆಗಿ ವರ್ಕ್ ಮಾಡುವಂಥವ್ರು. ಈಗ ಹೀರೋ ಆಕಾಶ್ ರ್ಯಾಂಬೋ ಅಂತ, ಸೊ ಅವ್ರು ಆಮೇಲೆ ಮಾತಾಡ್ತಾರೆ, ಎಷ್ಟು ದುಡ್ದಿದ್ದಾನೆ ಇದಕ್ಕೆ ಅಂತಂದ್ರೆ ಒಂದು ಕೊರಿಯೋಗ್ರಾಫರ್ ಅವರೇ ತಂದ್ರು, ಒಂದು ಅಂದ್ರೆ ಎಲ್ಲೆಲ್ಲಿ ನಮ್ಗೆ ಲೂಪ್ ಹೋಲ್ ಇದೆಯೋ, ಒಂದು ಆರ್ಟಿಸ್ಟ್ ಲೂಪ್ ಹೋಲ್ ಇದೆಯಾ ಕರ್ಕೊಂಬಂದ್ರು, ಒಂದು ಕ್ಯಾಮ್ರಾದ ಏನೋ ಪ್ರಾಬ್ಲಮ್ ಇದೆಯಾ ಸಾರ್ಟ್ ಔಟ್ ಮಾಡಿದ್ರು. ಒಟ್ಟಿನಲ್ಲಿ ಈ ಚಿತ್ರ ಚೆನ್ನಾಗಿ ಬರಬೇಕು ಅಂತ ಆ ಕಾನ್ಸೆಪ್ಟ್, ಲಂಗೋಟಿ ಕಾನ್ಸೆಪ್ಟೇ ಡಿಸೈಡ್ ಮಾಡ್ಬಿಟ್ಟಿದೆ. ನಮ್ಗೆ ಎಷ್ಟು ಹರ್ಡಲ್ಸ್ ಬಂದ್ರು ಕೂಡ ಹರ್ಡಲ್ಸ್ ಕೊಡುತ್ತೆ, ಅದಕ್ಕೊಂದು ಸೊಲ್ಯೂಷನ್ ಕೊಡುತ್ತೆ, ಹರ್ಡಲ್ಸ್ ಕೊಡುತ್ತೆ, ಅದಕ್ಕೊಂದು ಸೊಲ್ಯೂಷನ್ ಕೊಡುತ್ತೆ. ಮಾಡಿ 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 ಇವತ್ತು ಈ ಮಟ್ಟದಲ್ಲಿ ಬಂದಿದೆ ಅಂತಂದ್ರೆ ನಾನು ನಿಮ್ಗೆ ಬರ್ಕೊಡ್ತೀನಿ, ಲಂಗೋಟಿ ಮ್ಯಾನ್ ಸೂಪರ್ ಹಿಟ್ ಆಗೋದು ಗ್ಯಾರಂಟಿ. ಇದರ ಕ್ರೆಡಿಟ್ ನನಗೆ ಬರಲ್ಲ, ಆ ಕಾನ್ಸೆಪ್ಟ್ಗೆ ಬರುತ್ತೆ. ಯಾಕಂದ್ರೆ ಕಾನ್ಸೆಪ್ಟ್ ಡಿಸೈಡ್ ಮಾಡ್ಬಿಟ್ಟಿದೆ, ನಾನು ವಿಜುವಲೈಸೇಷನ್ ಆಗಬೇಕು, ನನ್ನ ಜನ ನೋಡ್ಬೇಕು. ಥಿಯೇಟ್ರಲ್ಲಿ ಇಪ್ಪತ್ತೈದು ಸ್ಕ್ರೀನ್ ಕೂಡ ನಾನು ಐವತ್ತಕ್ಕೆ ಮಾಡ್ಕೋತೀನಿ, ಐವತ್ತು ಕೂಡ ನಾನು ನೂರಕ್ಕೆ ಮಾಡ್ಕೋತೀನಿ. ನಾನು ಇಷ್ಟೇ ಅಲ್ಲ, ಅದು ಡಿಸೈಡ್ ಮಾಡಿದೆ ನನಗೆ ಒಂದೆರಡು ಅವಾರ್ಡು ಬರಬೇಕು ಅಂತ. ಇದಷ್ಟು ಕ್ರೆಡಿಟ್ ಅದರದೇ ಖಂಡಿತ. ಇದಕ್ಕೆ ಅಂದ್ರೆ ನಾನು ನನ್ನ ಕೆಪಾಬಿಲಿಟಿಗೆ ಮಾಡಿದ್ದಲ್ಲ, ಅದೇ ಎಲ್ಲರ ಹತ್ರ ಮಾಡಿಸ್ತಾ ಇದೆ. ಇವತ್ತು ಒಂದಂದ್ರೆ ಗಣ್ಯರನ್ನು ಕರೆಸಿದೆ ಅಂದ್ರೆ ಅದು ಅದೇ ಕರೆಸಿರೋದು. ಸೊ ಹಾಗಾಗಿ ನಾನು ನನಗೆ ಏನು ಅಂತಂದ್ರೆ, ಆ, ಲಂಗೋಟಿ ಮ್ಯಾನ್ ಅನ್ನೋ ಕಾನ್ಸೆಪ್ಟ್ ನಮ್ಮನ್ನ ಎಲ್ಲರನ್ನೂ ಒಂದು ಮಾಡ್ತು. ನಮ್ಮನ್ನ ಈ ರೀತಿ ಅಂದ್ರೆ ಒಂದು ಒಂದು ಎಕ್ಸ್ಟ್ರಾ ಶಕ್ತಿಯನ್ನ ಕೊಟ್ಟು ಪ್ರತಿ ಹರ್ಡಲನ್ನು ಅಂದ್ರೆ ಮೀರಿ ಒಂದು ಸಿನಿಮಾನ ಮಾಡೋ ಥರ ಆಯ್ತು. ಬಹುಶಃ ಅದು ನೀವು ಸಿನಿಮಾ ನೋಡಿದಾಗ ಅದು ಗೊತ್ತಾಗುತ್ತೆ. ಸೊ ಇಷ್ಟು ಹೇಳಕ್ಕೆ ನಾನು ಸದ್ಯಕ್ಕೆ ಟ್ರೈ ಮಾಡ್ತೀನಿ. ಮತ್ತಿನ್ನೇನಾದ್ರು ವಿಷಯ ಹೇಳೋದಿದ್ರೆ ಅಥವಾ ಆಮೇಲೆ.
ಮಾಡಿರಲಿಲ್ಲ. ಮೇಡಮ್ ಕೇಳಿದ್ರು, ಹಿಂಗೆ ಒಂದು ಸೀನ್ ಇರುತ್ತೆ, ಈ ಥರ ಎಲ್ಲ ಒಂದು ಫೈಟ್ ಇದೆ, ಸೆಮಿ ನೇಕೆಡ್ ಆಗಿದೆ ಮ್ಯಾಮ್, ಬೇಕಂದ್ರೆ ಫುಲ್ ನೇಕೆಡ್ ಆಗಿ ಓಡ್ತೀನಿ, <laughs> ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದೆ. ಆ, ಯಾ, ನಾನು ಖುಷಿಯಾಗೆ ಮಾಡಿದ್ದೀನಿ, ಏನು ಪ್ರಾ ಇದಾಗೆ ಹಿಂಜರಿತಿಲ್ಲ ಮೇಡಮ್, ನನ್ನ ಕೈಲಿ ಆಗಲ್ಲ ಆ ಥರ ಏನೂ ಮಾಡಿಲ್ಲ. ಸೊ ಯಾ, ಎಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಒಳ್ಳೇದಾಗಲಿ. Thank you. ನನಗೆ ಲಂಗೋಟ್ ಲಂಗೋಟಿ ಹಾಕೋದಕ್ಕೆ ಇಷ್ಟ ಇರಲ್ಲ. ನಾನು ಲ- ಚಿಕ್ಕ ವಯಸ್ಸಿಂದ ಲಂಗೋಟಿ ಹಾಕಿರ್ತೀನಿ. ಸೊ ಆಗ ನಾನು ಅಂಡರ್ವೇರ್ ಹಾಕಬೇಕು ಅನ್ನೋ ಒಂದು ಆಸೆ ಇರುತ್ತೆ ನನಗೆ. ಸೊ ನಾನು ಅಂಡರ್ವೇರ್ನ ಹುಡ್ಕೊಂಡು ಹೋಗ್ತಾ ಇರ್ತೀನಿ, ಬಟ್ ನನ್ನಿಂದ ಅಂಡರ್ವೇರ್ ದೂರ ಓಡ್ತಾ ಇರುತ್ತೆ. ಸೊ ಸಮ್ ಈ ಥರನೇ ಒಂದು ನನ್ನ ಪಾತ್ರ. Thank you.
ಅದರಿಂದ ಅವರು ಬರೋಕ್ಕಾಗಿಲ್ಲ. ನಮ್ಮ ಡಿ ಕೆ ಸುರೇಶ್ ಅವರು ಸಹ ಆ, ರಾಮನಗರದಲ್ಲಿ ಇನ್ಚಾರ್ಜ್ ಕೊಟ್ಟಿರೋದ್ರಿಂದ ಅವರು ಅಲ್ಲೂ ಹೋಗ್ಬೇಕಾಗಿತ್ತು, ಅದರಿಂದ ಬರೋಕ್ಕಾಗಲಿಲ್ಲ. ಅವ್ರ ಪರವಾಗಿ ನಾನು ಬಂದಿದ್ದೀನಿ. ನಾನೊಬ್ಬ ಜಿಲ್ಲಾಧ್ಯಕ್ಷ ಆಗಿದ್ದೀನಿ, ಅದರಿಂದ ಬಂದಿದ್ದೀನಿ. ಆ, ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಮೊದಲನೇದಾಗಿ. ಆಮೇಲೆ ಎರಡನೇದು ಲಂಗೋಟಿ ಮ್ಯಾನ್ ಆ, ಇವತ್ತು ಸಿನಿಮಾ ಆ, ಇವತ್ತು ಆ, ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಸಕ್ಸಸ್ ಆಗಲಿ, ಒಳ್ಳೇದಾಗಲಿ, ಅವ್ರಿಗೆ ಪಿಕ್ಚರ್ ಸಕ್ಸಸ್ ಆಗಲಿ ಅಂತ ನಾನು ಆಶಿಸ್ತೀನಿ. ಯಾಕೆಂದರೆ ಪಿಕ್ಚರ್ ತೆಗೆಯೋದು ಎಲ್ಲರ ಕೈಯಲ್ಲೂ ಆಗಲ್ಲ, ತುಂಬ ಕಷ್ಟ ಇದೆ. ಫಿಲಮ್ ಮಾಡಬೇಕಂದ್ರೆ ಎಲ್ಲರೂ ಮ್, ದುಡ್ಡಿದೆ ನಮ್ಮ ಹತ್ರ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಇದೆ. ಅದರಲ್ಲಿ ಇವರು ಕಷ್ಟಪಟ್ಟು ಮಾಡಿದ್ದಾರೆ ಅಂದರೆ ಅವ್ರು ನಾವೆಲ್ಲ ಎಂಕರೇಜ್ ಮಾಡಬೇಕಾಗುತ್ತೆ. ಫಿಲಮಲ್ಲಿ ಕನ್ನಡದಲ್ಲಿ ಆ, ಮೊದಲನೇದೇ ಕನ್ನಡದಲ್ಲಿ ಪಿಕ್ಚರ್ಗಳು ತೆಗೆಯೋದು ತುಂಬ ಕಷ್ಟ. ಎಲ್ಲರೂ ಮ್, ನಾವು ಯೋಚನೆ ಮಾಡಬೇಕಾಗಿರೋದೆ. ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ತಾ ನಾನು ಮತ್ತೆ ಮುಗಿಸ್ತೀನಿ. ನಮಸ್ಕಾರ.